ಎಲ್ರಿಗೂ ನಮಸ್ಕಾರ. ಇದು ಬುಧವಾರದ ಲಾಗ್ ಆಗಿರುತ್ತೆ. ನಾನು ಬುಧವಾರದಿಂದನೇ ಈ ಒಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಾಗಲಿ, ದೇವ್ರ ಸಾಮಾನೆಲ್ಲ ವಸ್ತುಗಳನ್ನ ತೊಳ್ಕೊಳ್ಳೋದಾಗಲಿ ಎಲ್ಲ ಮಾಡ್ತಾಯಿದ್ದೆ. ಯಾಕಂತಂದರೆ ನಮ್ಮ ಮನೇಲಿ ತುಂಬ ದೇವ್ರ ಸಾ ವಸ್ತುಗಳಿವೆ, ಅವನ್ನೆಲ್ಲ ತೊಳೆಯೋದೇ ಸುಮಾರು ಗಂಟೆಗಳಾಗುತ್ತೆ. ಹಾಗಾಗಿ ಗುರುವಾರ ಎಲ್ಲ ತೊಳ್ಕೊಂಡು ನಾನು ಅದನ್ನೆಲ್ಲ ರೆಡಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಂದರೆ ಏನು ಅಷ್ಟೇನು ಗಲೀಜಾಗಿರಲಿಲ್ಲ, ತೊಳೆದು ಎತ್ತಿಟ್ಟಿದ್ವಿ. ದೇವ್ರ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಹಬ್ಬಕ್ಕೆ ಉಪಯೋಗಿಸೋವೆಲ್ಲ ನಾನು ಮೇಲಿಟ್ಟಿದ್ದೆ. ಆದರೂ ಕೂಡ ಅವನ್ನ ನೀಟಾಗಿ ಬೆಳಗಲೇಬೇಕಾಗುತ್ತೆ. ಹಾಗಾಗಿ ನಾನು ಈ ಸತಿ ಏನು ಮಾಡಿದೆ ಅಂದರೆ, ಒಂದು ಟಬ್ಬಲ್ಲಿ ನೀರು ತೊಗೊಂಬಿಟ್ಟು ಅದಕ್ಕೆ ಲೆಮನ್ ಸಾಲ್ಟು ಮತ್ತು ವಿಮ್ಮೋ ಲಿಕ್ವಿಡ್ಡು, ನೆಕ್ಸ್ಟು ಉಪ್ಪು ಹಾಕಿ ನೀಟಾಗಿ ಅದರಲ್ಲಿ ಹೆಜ್ಜಿ ತೊಳೆದಾಗ ತುಂಬಾ ಶೈನಿಂಗ್ ಬಂತು. ಹಾಗಾಗಿ ನನಗೆ ಈ ಒಂದು ವಸ್ತುಗಳನ್ನ ತೊಳೆಯೋಕ್ಕೆ ತುಂಬಾ ಈಸಿ ಆಯಿತು. ನಂತರ ಆ ತಾಮ್ರದ್ದು ಹಿತ್ತಾಳೆದು ಸಾಮಾನು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತೊಳಿಬೇಕಾದ್ರೆ ನಾನು ನೀಟಾಗಿ ಹುಣಸೆಹಣ್ಣು ಕೂಡ ಬಳಸ್ಕೊಂಡು ನೀಟಾಗಿ ಅದನ್ನು ತೊಳೆದ್ಬಿಟ್ಟು ಎಲ್ಲ ನೀಟಾಗಿ ಎಲ್ಲ ತೊಳ್ಕೊತಾ ಇದ್ದೀನಿ. ಹಬ್ಬ ಇರೋದ್ರಿಂದ ತುಂಬಾ ಕೆಲಸ ಇರುತ್ತೆ. ಈ ದೇವ್ರ ಮನೆ ಕೆಲಸ, ದೇವ್ರ ವಸ್ತುಗಳನ್ನ ತೊಳೆದ್ಬಿಟ್ರೆ ನಮ್ಗೆ ಅರ್ಧ ಕೆಲಸ ಆದಂಗೆ. ಹಾಗಾಗಿ ಇವನ್ನೆಲ್ಲ ನೀಟಾಗಿ ನಾನು ತೊಳ್ಕೊತಾ ಇದ್ದೀನಿ. ದೇವ್ರ ಪೂಜೆಗಿಡೋದಾಗಲಿ, ಬಿಂದಿಗೆ ಮತ್ತು ಚೊಂಬುಗಳು ಅವೆಲ್ಲ ನೀಟಾಗಿ ತೊಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ನೀಟಾಗಿ ತೊಳಿತಾ ಬಂದಿದ್ದೀನಿ. ನೋಡ್ಬೋದು ನಾನು ಎಷ್ಟು ನೀಟಾಗಿ ಕಾಣ್ತಿತ್ತು ಅಂದರೆ, ಬೆಳ್ಳಿ ಸಾಮಾನು ಅದರೊಳಗೆ ತೊಳೆಯೋಣ ಬೇಡವಾ ಅಂತ ಒಂದು ಇದಿತ್ತು. ಸ್ವಲ್ಪ ಹೊತ್ತು ಅದರಲ್ಲಿ ನೆನೆ ಹಾಕಿದ್ದೆ. ನಂತರದಲ್ಲಿ ತೆಗೆದು ನೋಡಿದೆ, ತುಂಬಾ ಚೆನ್ನಾಗಾಗಿತ್ತು. ನನಗೆ ತುಂಬಾ ಈಸಿ ಆಯಿತು ಈ ಸತಿ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ. ನಂತರ ನಾನು ಈ ಒಂದು ವಸ್ತುಗಳನ್ನ ಏನೇನಕ್ಕೆ ಉಪಯೋಗ ಮಾಡ್ತೀನಿ ಅಂತ ನಿಮ್ಮ ಹತ್ರ ನಾನು ಹೇಳ್ತೀನಿ. ಈ ವಸ್ತುಗಳನ್ನ ಇಷ್ಟನ್ನು ನಾನು ದೇವ್ರ ಮನೇಲಿ ಉಪಯೋಗಿಸಲ್ಲ, ಬಟ್ ಏನು ವಿಗ್ರಹಗಳಿದೆ ಅವೆಲ್ಲ ಪ್ರತಿದಿನವೂ ಪೂಜೆ ಮಾಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಸಾಮಾನು ವಸ್ತುಗಳನ್ನ ಮೇಲೆ ಎತ್ತಿಡ್ತೀನಿ, ಇನ್ನೊಂದು ಸ್ವಲ್ಪ ವಸ್ತುಗಳನ್ನ ನಾನು ದೇವ್ರ ಮನೇಲಿ ಪೂಜೆ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಬೆಳ್ಳಿ ವಸ್ತುಗಳಿಗಿನ್ನ ನಮಗೆ ತಾಮ್ರದ ವಸ್ತುಗಳು ನಮ್ಮ ಮನೇಲಿ ಜಾಸ್ತಿ ಇದೆ. ಇದು ನೋಡ್ರಿ, ಬೋಗುಣಿ ಅಂತಾರೆ. ಇದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ್ದು ಅನ್ ಮೂವತ್ತು ವರ್ಷದ್ದೇ ಅನ್ಕೊಬೋದು. ಇದು ಹಳೇದು ಊರಿಂದು. ನಾನು ತಂದು ದೇವರ ಏನು ವಸ್ತುಗಳನ್ನ ತೊಳೆಯೋಕ್ಕೆ ವಾರ ವಾರ ನಾನು ಇದರಲ್ಲೇ ಇಟ್ಕೊಂಡು ಯೂಸ್ ಮಾಡ್ತೀನಿ. ನಂತರದಲ್ಲಿ ನಮ್ಮ ಮನೆ ದೇವರಾದ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ, ಅದ್ರದ್ದು ಒಂದು ವಿಗ್ರಹ ಕೂಡ ಇಟ್ಕೊಂಡಿದ್ದೀವಿ. ಇದು ತುಂಬಾ ವೆಯ್ಟ್ ಇದೆ, ಒಂದು ಕೆ ಜಿಯಷ್ಟು ವೆಯ್ಟ್ ಇದೆ. ಅದನ್ನು ನಾವು ದೇವ್ರ ಮನೆಯಲ್ಲಿ ಇದು ಮುಡುಪನ್ನ ನಾನು ಇಟ್ಕೊಂಡಿದ್ದೀನಿ. ನಂತರದಲ್ಲಿ ನಮ್ಮ ಮನೇಲಿ ವಿಗ್ರಹಗಳು ಅಂತಂದರೆ ನೋಡ್ಬೋದು, ರಾಘವೇಂದ್ರ ಸ್ವಾಮಿ ವಿಗ್ರಹ.
ನೋಡಿರ್ಬೋದು, ನಾನು ಯಾವಾಗಲೂ ಪೂಜೆಯಲ್ಲಿ ತೋರಿಸ್ತೀನಿ. ನೆಕ್ಸ್ಟು ಕೃಷ್ಣನ ಇಟ್ಕೊಂಡಿದ್ದೀನಿ. ನಂತರ ನಾನು ರಾಘವೇಂದ್ರ ಸ್ವಾಮಿ, ಗಣಪತಿ ಪೂಜೆ ಮಾಡ್ತೀನಿ. ನಂತರದಲ್ಲಿ ನಮ್ಮ ಮನೆಗೆ ಅನ್ನಪೂರ್ಣೇಶ್ವರಿನ ಇಟ್ ಇಡಲೇಬೇಕು ಎಲ್ಲರ ಮನೇಲೂ, ಹಾಗಾಗಿ ನಾನು ಕೂಡ ಇಟ್ಟಿದ್ದೀನಿ. ನೆಕ್ಸ್ಟು ಪುಟಾಣಿ ಆನೆಗಳು ನೋಡ್ಬೋದು. ಇದು ನಾನು ಬೆಳ್ಳಿ ಲಕ್ಷ್ಮಿ ಹತ್ರ ಯಾವಾಗಲೂ ಇಡ್ತೀನಿ. ಈ ಆನೆಗಳು ತುಂಬ ಕ್ಯೂಟ್ ಇದೆ, ಲಕ್ಷ್ಮಿ ಆಕರ್ಷಣೆ ಆನೆ. ಹಾಗಾಗಿ ನಾನು ಪ್ರತಿನಿತ್ಯದ ಪೂಜೆಯಲ್ಲಿ ಈ ಒಂದು ನಾಲ್ಕು ಆನೆಗಳನ್ನ ಉಪಯೋಗಿಸ್ತೀನಿ. ನಮ್ಮ ಮನೇಲಿ ಪುಟಾಣಿ ಬೆಳ್ಳಿ ಲಕ್ಷ್ಮಿ ಇದೆ, ಅದ್ರ ಮುಂದೆ ಈ ಆನೆಗಳನ್ನ ಇಟ್ಟು ಪ್ರತಿದಿನವೂ ಪೂಜೆ ಮಾಡ್ತೀವಿ. ನೆಕ್ಸ್ಟ್ ಇದು ಸಣ್ಣ ಗಣಪತಿ ಒಂದು ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಸಣ್ಣ ಲಕ್ಷ್ಮಿ ಇಟ್ಕೊಂಡಿದ್ದೀನಿ. ನಂತರ ನೋಡ್ಬೋದು ಬುದ್ಧ. ಬುದ್ಧ ಇಡೋದ್ರಿಂದ ಮನೆಯಲ್ಲಿ ಶಾಂತಿಯುತವಾಗಿರುತ್ತೆ ಅಂತ ಬುದ್ಧ ಇಟ್ಕೊಂಡಿದ್ದೀನಿ. ಮತ್ತು ಸಾಯಿಬಾಬಾ ಇಟ್ಕೊಂಡಿದ್ದೀನಿ ನಾನು. ಇದು ಯಾರೋ ನನಗೆ ಒಂದು ಗಿಫ್ಟ್ ಮಾಡಿದ್ದಿತ್ತು, ಇದನ್ನು ಕೂಡ ನಾನು ಪೂಜೆಯನ್ನು ಗುರುವಾರದೊತ್ತು ಪೂಜೆಯನ್ನು ಮಾಡ್ತೀನಿ. ನೆಕ್ಸ್ಟು ಬೆಳ್ಳಿ ಸಾಮಾನು ನೋಡೋದಾದರೆ ಬೆಳ್ಳಿ ಮುಕೋಡ ಇದೆ. ನಂತರದಲ್ಲಿ ಒಂದು ಜೊತೆ ದೀಪಗಳನ್ನ ಇಟ್ಕೊಂಡಿದ್ದೀನಿ, ಎರಡು ಜೊತೆ ಆರತಿ ದೀಪಗಳನ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗಂಧ ಕಲಸವು ಎರಡು ಬಟ್ಲು ಇಟ್ಕೊಂಡಿದ್ದೀನಿ. ಲಕ್ಷ್ಮಿ ಇಟ್ಕೊಂಡಿದ್ದೀನಿ, ಪುಟಾಣಿ ಲಕ್ಷ್ಮಿ ಇಟ್ಕೊಂಡಿದ್ದೀನಿ. ಎರಡು ಜೊತೆ ನಾನು ಏನು ಕುಂಕುಮದ ಭರಣಿಗಳನ್ನ ಇಟ್ಕೊಂಡಿದ್ದೀನಿ. ದೇವ್ರ ಮನೇಲಿ ಒಂದು ಇಟ್ಕೊಂಡಿದ್ದೀನಿ, ಹೊರಗಡೆ ಒಂದು ಇಟ್ಕೊಂಡಿದ್ದೀನಿ. ನಂತರದಲ್ಲಿ ನೋಡ್ರಿ, ಇದು ಆಮೆದು ಸುಮಾರು ವರ್ಷದಿಂದ ನಮ್ಮ ಮನೆಗಿದೆ. ಅದ್ರಲ್ಲಿ ನೀರು ಹಾಕ್ಬಿಟ್ಟು ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ಇದು ಪೀಠ, ನಾನು ರಾಘವೇಂದ್ರ ಸ್ವಾಮಿನ ಕೂರ್ಸೋ ಅಂಥದ್ದು. ಗಂಟೆ, ಎರಡು ತಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ನೀವು ನೋಡ್ಬೋದು, ಇದು ನೈವೇದ್ಯಕ್ಕೆ ಅಂತ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲೇ ನಾನು ಯಾವಾಗಾದರೂ ದೇವ್ರಿಗೆ ನೈವೇದ್ಯ ಮಾಡೋದು. ನಂತರ ಬಿಂದಿಗೆ, ಇದು ಇವಾಗ ವರಮಹಾಲಕ್ಷ್ಮಿ ಗಿಡಕ್ಕೆ ಅಂದ್ಬಿಟ್ಟು ತಕ್ಕೊಂಡೆ. ನೆಕ್ಸ್ಟು ಅಷ್ಟಲಕ್ಷ್ಮಿ ಚೊಂಬು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಚೊಂಬು ಇಟ್ಕೊಂಡಿದ್ದೀನಿ. ಇದನ್ನು ನಾನು ದೇವ್ರ ಪೂಜೆಗೆ ಅಂತ ಉಪಯೋಗಿಸ್ತೀನಿ. ಈ ತ್ರಿಶೂಲ ನೋಡ್ಬೋದು. ತ್ರಿಶೂಲ ಮನೆಗೆ ಇಡ್ಬೇ ಇಡ್ಬೋದಾ ಇಡಬೇಡ್ದಾ ಅಂದ್ಬಿಟ್ಟು ಒಂದು ಡೌಟ್ ಇದೆ ನಿಮಗೆ. Skyworld studio ಅಂದ್ಬಿಟ್ಟು ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ಇದ್ರ ಬಗ್ಗೆ ವಿವರ ಕೊಟ್ಟಿದ್ದೀನಿ, ಬ ನೋಡಿ. ನಂತರದಲ್ಲಿ ನೋಡಿ, ಈ ಥರ ಗ್ಲಾಸ್ ಒಂದು ಆರು ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಅಭಿಷೇಕ ಮಾಡಬೇಕಾದ್ರೆ ನನಗೆ ಹಾಲು ಮೊಸರಿಗೆಲ್ಲ ಬೇಕಾಗುತ್ತೆ. ನಂತರದಲ್ಲಿ ನೋಡ್ಬೋದು ಪ್ಲೇಟ್ ಆಗಿರ್ಬೋದು. ಇದು ಕಾಮಾಕ್ಷಿ ದೀಪ, ನಾನು ಗಜಲಕ್ಷ್ಮಿ ದೀಪನ ತೊಗೊಂಡಿದ್ದೀನಿ. ನಂತರದಲ್ಲಿ ನ ದೀಪಾಲೆ ಕಂಬಗಳನ್ನ ಎರಡು ಜೊತೆ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ಮಂತ್ ಇಟ್ಕೊಂಡಿದ್ದೀನಿ. ಇದನ್ನು ಯಾವಾಗಲೂ ನಾನು ದೇವ್ರ ಮನೇಲಿ ಇಟ್ಟೇ ಇಟ್ಟಿರ್ತೀನಿ. ನೆಕ್ಸ್ಟು ನೋಡ್ಬೋದು ಈ ಲೋಟಗಳು, ನನ್ನ ಹತ್ರ ಆರು ಲೋಟಗಳಿದೆ. ಲೋಟ ಆಗಲಿ, ಆಮೇಲೆ ಪ್ರಸಾದಕ್ಕೆ ಅಂದ್ಬಿಟ್ಟು ಸಣ್ಣ ಸಣ್ಣ ಬೌಲ್ಗಳು ಇಟ್ಕೊಂಡಿದ್ದೀನಿ. ಗಂಧ ಕಲಸೋಕ್ಕೆ ಬೌಲ್ ಇಟ್ಕೊಂಡಿದ್ದೀನಿ. ಪ್ಲೇಟ್ಗಳು ಸಣ್ಣವು ಜಾಸ್ತಿ ಇದ್ದಾವೆ, ಪ್ಲೇಟ್ಗಳನ್ನ ಇಟ್ಕೊಂಡಿದ್ದೀನಿ. ನಂತರ ಇದು ಲಕ್ಷ್ಮೀ ಸೇರು ನೋಡಿರ್ಬೋದು, ಇದ್ರದ್ದೊಂದು ವೀಡಿಯೋ ಹಾಕಿದ್ದೆ. ಹಾಗಾಗಿ ಲಕ್ಷ್ಮೀ ಸೇರು, ಇದು ಆರತಿ ಬೆಳಗಂಥದ್ದು, ಧೂಪ ಹಾಕೋಂಥದ್ದು. ನೆಕ್ಸ್ಟ್ ನೋಡಿ ಪ್ಲೇಟ್ಗಳು ಎಲ್ಲ ಸಿಕ್ಕಾಪಟ್ಟೆ ಇದ್ದಾವೆ. ಸಣ್ಣ ಪುಟ್ಟ ಐಟಮ್ಸ್ ಅಂತೂ ನಾನು ಜಾಸ್ತಿ ಇಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಕವಡೆ ಹಾಕಿಡೋಕ್ಕೆ ಇದಕ್ಕೆಲ್ಲ. ಇದು ಅಕ್ಷಯ ಪಾತ್ರೆ. ಅಕ್ಷಯ ಪಾತ್ರೆದೊಂದು ನಿಮಗೆ ವಿಡಿಯೋ ತೋರಿಸಿಲ್ಲ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಅದನ್ನು ಕೂಡ ಇಟ್ಕೊಂಡಿದ್ದೀನಿ ನಾನು. ಅಕ್ಷಯ ಪಾತ್ರೆನ ಶುಕ್ರವಾರದೊತ್ತು ಪ್ರತಿ ಶುಕ್ರವಾರನೂ ಉಪಯೋಗಿಸ್ಬೋದು. ಹೇಗೆ ಉಪಯೋಗಿಸ್ಬೋದು ಅಂತ ನೆಕ್ಸ್ಟು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನಾನು ಮಣ್ಣಿನ ದೀಪಗಳನ್ನ ಇಟ್ಕೊಂಡಿದ್ದೀನಿ. ಇದು ನಾನು ಏನು ಬಾಗಿಲಿಗೆ ಹಚ್ಚೋಕ್ಕೆ ನಾನು ಮಣ್ಣಿನ ದೀಪದಗಳಲ್ಲೇ ಬಾಗಿಲಿಗೆ ದೀಪ ಹಚ್ಚೋ ಅಂಥದ್ದು, ಹಾಗಾಗಿ ಮಣ್ಣಿನ ದೀಪ ಇಟ್ಕೊಂಡಿದ್ದೀನಿ. ನಂತರ ಧೂಪ ಹಾಕೋದು ನೀವು ನೋಡಿರ್ಬೋದು, ಅದು ಕೂಡ ಮಣ್ಣಿಂದ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಉದ್ಗಡ್ಡಿ ಇಡೋ ಅಂಥದ್ದೊಂದು ಸ್ಟೀಲಿಂದ ಇಟ್ಕೊಂಡಿದ್ದೀನಿ, ಅದೊಂದು ಬ್ರಾಸ್ ತರಬೇಕು, ಇನ್ನೂ ತರೋಕ್ಕಾಗಿಲ್ಲ. ಇಷ್ಟು ಒಂದು ಪೂಜೆ ಸಾಮಾನು ನಮ್ಮ ಮನೇಲಿ ಇದೆ. ಇನ್ನೂ ಸ್ವಲ್ಪ ಇದ್ದಾವೆ, ನನಗೆ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ತೊಳೆದು ಒಂದು ದಿನ ಎಲ್ಲ ನೀರೆಲ್ಲ ಸೋರ್ಲಿಕ್ಕಂತ ಇಟ್ಟಿದ್ದೀನಿ. ಇಟ್ಬಿಟ್ಟು ನಂತರ ಅದನ್ನೆಲ್ಲ ನಾಳೆ ಗುರುವಾರ ಏನಿರುತ್ತೆ ತಗೊಂಡು ಇದಕ್ಕೆಲ್ಲ ಕುಂಕುಮ ಗಂಧದಿಂದ ಅಲಂಕಾರ ಮಾಡ್ಕೊಳ್ಳೋಣ ಅಂತ. ನೆಕ್ಸ್ಟು ನಾನು ಸಂಜೆ ಆಯಿತು ಅಂತ ನನ್ನ ತಂಗಿ ಮನೆ ಕಡೆ ಹೊರಟೆ. ಅಲ್ಲೆಲ್ಲ ಮೆಹಂದಿ ಹಾಕು ಅಂತ ಅಂತಿದ್ರು. ಹಾಕೊಳ್ಳೋಕ್ಕೆ ಎಲ್ಲ ಒಂದೊಂದು ಕೆಲಸ, ಹಬ್ಬದ ಕೆಲಸ ಇಟ್ಕೊಂಡಿದ್ರು. ಹಾಗಾಗಿ ಯಾರಿಗೂ ಜಾಸ್ತಿ ಮೆಹಂದಿ ಹಾಕೋಕ್ಕಾಗಲಿಲ್ಲ. ನನ್ನ ಸೊಸೆಗೊಂದು ಮೆಹಂದಿ ಹಾಕಿದೆ, ಮತ್ತು ನನ್ನ ಮೊಮ್ಮಗಳಿಗೊಂದು ಮೆಹಂದಿ ಹಾಕಿ ಹಾಕಿದೆ ಅಷ್ಟೇ. ಯಾಕೆಂದರೆ ಟೈಮು ಇರಲಿಲ್ಲ, ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ರು, ಹಬ್ಬದ ಕೆಲಸಗಳೆಲ್ಲ ಇಟ್ಕೊಂಡಿದ್ರು. ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಮೆಹಂದಿ ಹಾಕಿಸ್ಕೊತೀವಿ ಅಂದರು. ಅಷ್ಟೊತ್ತಿಗೆಲ್ಲ ನಾನು ಮಲಗಿರ್ತೀನಿ. ಹಾಗಾಗಿ ಇವರಿಬ್ರಿಗೆ ಮಾತ್ರ ಮೆಹಂದಿ ಹಾಕಿ ಬಂದಿದ್ದೀನಿ. ಬೆಳಗ್ಗೆಗಂತೂ ಫ್ರೀ ಇರಲ್ಲ ನಾನು ಮೆಹಂದಿ ಹಾಕೋಕ್ಕೆ. ಹಾಗಾಗಿ ಈಗಲೇ ಹಾಕಿಸ್ಕೊಳ್ರಿ ಅಂತ ಅಂದೆ, ಅವ್ರು ಯಾರೂ ಹಾಕಿಸ್ಕೊಳ್ಳಿಲ್ಲ, ನಾವೇ ಹಾಕ್ಕೊಳ್ತೀವಿ ಅಂದರು. ನಮ್ಮ ಮನೆಗೆ ಇದೊಂದು ಖುಷಿ, ಎಲ್ಲರೂ ಸೇರಿ ಮೆಹಂದಿ ಹಾಕೊಳ್ಳೋದಾಗಲಿ ಹಬ್ಬ ಮಾಡೋದಾಗಲಿ ಎಲ್ಲ ಸೇರಿಕೊಂಡು ಮಾಡ್ತೀವಿ. ಅಂದರೆ ನಮ್ಮ ಮನೆಗಳು ಇಲ್ಲಿ ಹತ್ತತ್ರ ಇರೋದ್ರಿಂದ ಎಲ್ಲರ ಮನೇಲೂ ನಾವು ಇರ್ತೀವಿ. ಹಾಗಾಗಿ ಇದು ನನ್ನ ಮೊಮ್ಮಗಳು, ಇವಳಿಗೂ ಕೂಡ ನಾನು ಮೆಹಂದಿ ಹಚ್ಚಿದ್ದೀನಿ. ಹೇಗಿದೆ ಅಂದ್ಬಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.